Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸೋಮವಾರ ಅಂದ ತಕ್ಷಣ ನಮಗೆ ಶಿವಸ್ವಾಮಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ದಿನ. ಮೇಲಾಗಿ ನಮಗೆ ಪಂಚಮಿ ತಿಥಿ ಕೂಡ ಇದೆ, ಅಂದರೆ ಸ್ಕಂದ ಪಂಚಮಿ ಕೂಡ ಇರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವಂಥದ್ದು. ಸ್ವಾಮಿಯನ್ನು ನಾನಾ ಹೆಸರಿನಿಂದ ಕರೀತೀವಿ. ಅವರವರ ಶಕ್ತಿಯ ಅನುಸಾರ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿದರೆ ನಮಗಿರುವ ಹಣದ ಸಮಸ್ಯೆ, ಮನೆ ಕಟ್ಟಬೇಕು ಅನ್ನುವ ಸಮಸ್ಯೆ ಅಥವಾ ದೊಡ್ಡ ದೊಡ್ಡ ಸಮಸ್ಯೆಗಳು ಯಾವುದೇ ಇದ್ದರೂ ಕೂಡ ಅದನ್ನು ತೀರಿಸುವಷ್ಟು ಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ನಮಗೆ ಕೊಡುವಂಥದ್ದು. ಶಿವಸ್ವಾಮಿಯನ್ನು ನಾವು ಸೋಮವಾರದ ದಿನ ಪೂಜೆ ಮಾಡ್ತೀವಿ. ಶಿವಸ್ವಾಮಿಗೆ ಶಂಖಪುಷ್ಪ ಅನ್ನೋದು ಎಷ್ಟು ಇಷ್ಟವಾದಂಥ ಒಂದು ಹೂವು. ಈ ಹೂವು ಬಂದು ನೀಲಿ ಕಲರಲ್ಲಿರುತ್ತೆ, ಶಂಕುವಿನ ಆಕಾರದಲ್ಲಿ ಇರೋದ್ರಿಂದ ಶಂಖಪುಷ್ಪ ಅಂತ ಕರಿತೀವಿ. ಈ ಹೂವನ್ನು ಶಿವಸ್ವಾಮಿಗೆ ಅರ್ಪಿಸಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುವಂಥದ್ದಾಗುತ್ತೆ. ಮನೆಯಲ್ಲಿ ಎಷ್ಟೇ ಫೋಟೋಗಳನ್ನು, ಎಷ್ಟೇ ವಿಗ್ರಹಗಳನ್ನು ನಾವು ಇಟ್ಕೊಂಡಿದ್ರೂ ಕೂಡ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಸಮಸ್ಯೆಗಳು ಅನ್ನೋದು ನಮಗೆ ಜಾಸ್ತಿ ಆಗೋದಿಲ್ಲ, ಕಷ್ಟಗಳು ಅನ್ನೋದು ತುಂಬಾ ಬರೋದಿಲ್ಲ. ಇದನ್ನು ನೀವು ನೆನಪಲ್ಲಿಟ್ಕೊಂಡು ಎಲ್ಲಾದರೂ ದೇವಸ್ಥಾನಗಳಿಗೆ ಹೋದಾಗ ನಿಮ್ಮ ಮನೆಯಲ್ಲಿ ಶಿವಸ್ವಾಮಿಯ ಫೋಟೋವನ್ನು, ಅಂದರೆ ತುಂಬು ಕುಟುಂಬದ ಫೋಟೋವನ್ನು ತಂದು ಇಟ್ಕೊಳ್ಳಿ. ನಿಮ್ಮ ಕುಟುಂಬ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಇರುತ್ತೆ. ಶಂಖಪುಷ್ಪದ ಬಗ್ಗೆ ಹೇಳಬೇಕು ಅಂದರೆ ನಮಗೆ ಆರೋಗ್ಯ ದೃಷ್ಟಿಯಿಂದನೂ ಅಷ್ಟೇ, ಆಧ್ಯಾತ್ಮಿಕವಾಗಿಯೂ ಕೂಡ ಇದು ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ಈ ಶಂಖಪುಷ್ಪದ ಬಗ್ಗೆ ಎಷ್ಟು ಶಕ್ತಿದಾಯಕವಾದಂಥ ಪರಿಹಾರಗಳನ್ನು ಮಾಡಿಕೊಂಡು ಲಕ್ಷಾಂತರ ಜನರು ಅವರ ಬಾಳನ್ನು ಬಂಗಾರ ಮಾಡಿಕೊಂಡಿರುವಂಥದ್ದಾಗಿದೆ. ಇದನ್ನು ನಾವು ಕೂಡ ಮಾಡಿಕೊಂಡ್ರೆ ನಮ್ಮ ಹಣಕಾಸಿನ ಸಮಸ್ಯೆಗಳು ಹಾಗೂ ನೆಮ್ಮದಿ ಅನ್ನೋದು ಯಾವುದರಲ್ಲಿ ಇರೋದಿಲ್ಲ ನೋಡಿ, ಆ ನೆಮ್ಮದಿ ಅನ್ನೋದು ತಾನಾಗೇ ಬರುತ್ತೆ. ಇದಕ್ಕೆ ನಾವು 5 ಶಂಖಪುಷ್ಪಗಳನ್ನು ತಗೊಳ್ಬೇಕಾಗುತ್ತೆ. ಸೋಮವಾರ ಆಗಿರೋದ್ರಿಂದ ಯಾವಾಗಲೂ ಅಷ್ಟೇ ಎಲ್ಲರೂ ಕೂಡ ತಲೆಗೆ ಸ್ನಾನ ಮಾಡಿರಬೇಕು, ಮನೆಯನ್ನು ಶುಚಿ ಮಾಡಿಟ್ಕೊಂಡಿರಬೇಕು. ನಾವುಗಳು ಕಲ್ಲುಪ್ಪನ್ನು ಹಾಕಿ ಹಾಗೂ ಸ್ವಲ್ಪ ಹಳದಿಯನ್ನು ಹಾಕಿ ವಾರದಲ್ಲಿ 2 ಸಾರಿ ಆದರೂ ಮನೆಯನ್ನು ಶುಚಿ ಮಾಡಿದಾಗ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಬರೋದಿಲ್ಲ. ಆ ಸಂದರ್ಭದಲ್ಲಿ ನಾವು ಪರಿಹಾರಗಳನ್ನು, ದೀಪಾರಾಧನೆ, ಪೂಜೆ, ದಿನನಿತ್ಯದ ಪೂಜೆ ಈ ಥರ ಮಾಡ್ಕೊಳ್ತಾ ಬಂದಾಗ ಮನಸ್ಸಿಗೆ ಜಾಸ್ತಿ ನೆಮ್ಮದಿ ಅನ್ನೋದು ಸಿಗುತ್ತೆ. ಈ ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಬಿಳಿ ಬಟ್ಟೆ ಬೇಕಾಗುತ್ತೆ. ಚಿಕ್ಕದು ತಗೊಳ್ಳಿ, ಜಾಸ್ತಿ ದೊಡ್ಡದೇನು ತಗೊಳ್ಳೋದಕ್ಕೆ ಹೋಗಬೇಡಿ.
ಇದಕ್ಕೆ ಶಂಖಪುಷ್ಪ ಅನ್ನೋದು 5 ತಗೊಳ್ಬೇಕಾಗುತ್ತೆ. ನೀವು ಬೇರೆ ಬೇರೆ ಕಲ್ಲರಲ್ಲೂ ಕೂಡ ನಮಗೆ ಶಂಖಪುಷ್ಪ ಸಿಗುತ್ತೆ. ಜಾಸ್ತಿ ಅಂದರೆ ಬ್ಲೂ ಕಲ್ಲರಲ್ಲಿರುತ್ತಷ್ಟೇ. ನಿಮಗೆ ಯಾವುದೇ ಬಣ್ಣದಲ್ಲಿ ಸಿಕ್ಕಿದ್ರೂ ಕೂಡ ತೊಂದರೆ ಇಲ್ಲ, ತಗೊಳ್ಳಿ. ಅದರಲ್ಲಿ 1 ರೂಪಾಯಿ ಕಾಯಿನನ್ನು ಇಟ್ಟು ನೀವು ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಇದನ್ನು ಇಡಬೇಕಾಗುತ್ತೆ. ಮನೆಯಲ್ಲಿ ಸಂಧ್ಯಾಕಾಲದಲ್ಲಿ ನಾವು ಇದನ್ನು ಮಾಡಿಕೊಳ್ಬೇಕು. ಸಂಧ್ಯಾಕಾಲದ ಪೂಜೆ, ದೀಪಾರಾಧನೆ ಅನ್ನೋದು ಜಾಸ್ತಿ ಲಕ್ಷ್ಮೀ ದೇವಿಗೆ ಇಷ್ಟ. ಆ ಸಮಯದಲ್ಲೇ ಮಾಡಿಕೊಂಡಾಗ ನಮಗೆ ಆರ್ಥಿಕ ಸಮಸ್ಯೆಗಳು ಅನ್ನೋದು ಹೋಗಲಾಡಿಸುವಂಥ ಶಕ್ತಿ ಸಮಯಕ್ಕೆ ಇರುತ್ತೆ. ಆ ಸಂದರ್ಭದಲ್ಲೇ ನಾವು ಏನೇ ಕೇಳಿಕೊಂಡ್ರೂ ಕೂಡ ತಥಾಸ್ತು ದೇವತೆಗಳು ಆ ಸಂದರ್ಭದಲ್ಲಿ ಓಡಾಡ್ತಾ ಇರುವಂಥದ್ದು. ಆಗ ತಥಾಸ್ತು ದೇವತೆಗಳು ನಮಗೆ ಆಶೀರ್ವಾದ ಮಾಡುತ್ತೆ. ಅದಕ್ಕೋಸ್ಕರ ಸಂಧ್ಯಾಕಾಲದ ದೀಪಾರಾಧನೆ, ಪರಿಹಾರ, ಪೂಜೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಇದನ್ನು ನೀವು ಸ್ನಾನ ಮಾಡಿ ಮಾಡಿಕೊಳ್ಬೇಕು. ಹೆಣ್ಣು ಮಕ್ಕಳಾದರೆ ಗಮನಿಸಿ ಇದನ್ನು ನೀವು ಮುಖ್ಯವಾಗಿ ತಿಂಗಳಲ್ಲಿ ಬಂದಿದ್ದರೆ ಅದನ್ನು ಆ ಸಂದರ್ಭಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟು ಹಾಕ್ಬಿಟ್ಟು ಇದನ್ನು ಗಂಟು ಕಟ್ಬಿಟ್ಟು ನಿಮ್ಮ ಮನೆಯ ಬೀರುವನಲ್ಲಿ ಇಟ್ಕೊಳ್ಳಿ. ನಮಗೆ ಬೀರುವ ಎಲ್ಲ ಇಲ್ಲ ಅಕ್ಕ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ದೇವ್ರ ಮನೆಯಲ್ಲಿ ನೀವು ಇದನ್ನು ಇಡಬಹುದು. 5 ದಿನ ಇಡಬೇಕಾಗುತ್ತೆ ಸ್ನೇಹಿತರೆ, ಜಾಸ್ತಿ ದಿನ ಇಡೋದಕ್ಕೆ ಹೋಗಬೇಡಿ. ನಾವು 5 ದಿನ ಇಟ್ಟಾಗ ಅಂದರೆ ಲಕ್ಷ್ಮೀ ದೇವಿಯ ಫೋಟೋ ಇದ್ದರೆ ಫೋಟೋವಿನ ಹಿಂದೆ ಇಡಬೇಕು. ಇಷ್ಟು ಇಟ್ಟು ನೀವು ಕೇಳ್ಕೊಳ್ಬೇಕು. ನಾವು ಪರಿಹಾರ ಮಾಡಿಕೊಳ್ಳುವಾಗ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಅಂದರೆ ನಮ್ಮ ಕೋರಿಕೆಗಳನ್ನು ಕೆಲವೊಂದು ಬಾರಿ ಹೇಳ್ಕೊಳ್ಳೋದಿಲ್ಲ, ಮರ್ತು ಬಿಡ್ತೀವಿ. ಸುಮ್ಮನೆ ಈ ರೆಮಿಡಿಗಳು ನೋಡಿಕೊಂಡು ಮಾಡ್ಕೊಂಡು ಬಿಡ್ತೀವಿ. ಆ ಮಾಡಿಕೊಳ್ಳುವಾಗ ನಮಗೇನು ಕೋರಿಕೆ ಇರುತ್ತೆ ನೋಡಿ, ಅಥವಾ ನಮಗೇನು ಸಮಸ್ಯೆ ಇರುತ್ತೆ ನೋಡಿ, ಅದನ್ನು ನಾವು ಹೇಳ್ಕೊಳ್ಳೋದಿಲ್ಲ. ಆ ಥರ ಹೇಳ್ಕೊಂಡೆ ನಾವು ಮಾಡಿಕೊಂಡಾಗ ಏನಕ್ಕಾಗಿ ನಾವು ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ಒಂದು ಸ್ಪಷ್ಟತೆ ಅನ್ನೋದು ಇರೋದಿಲ್ಲ. ಇದನ್ನು ನೀವು ಮಾಡಿಕೊಳ್ಳುವಾಗ ನಿಮಗಿರುವ ಯಾವುದೇ ಕೋರಿಕೆ ಆಗಿರಬಹುದು ಅಥವಾ ಸಮಸ್ಯೆ ಆಗಿರಬಹುದು ಹೇಳ್ಕೊಳ್ಳಿ. ಇದನ್ನು ಮುಖ್ಯವಾಗಿ ಬಿಸ್ನೆಸ್ ಮಾಡುವಂಥವರು ಕೂಡ ಮಾಡ್ಕೊಳ್ಳಿ. ತುಂಬ ಜನ ಇಲ್ಲದೆ ಏನೋ ಒಂದೊಂದು ರೂಪಾಯಿ ಕೂಡ ಕೂಡಿಟ್ಟು ಇನ್ವೆಸ್ಟ್ ಮಾಡಿ ನಾವು ಒಂದು ಚಿಕ್ಕದಾಗಿ ವ್ಯಾಪಾರ ಮಾಡ್ತಾಯಿದ್ದೀವಿ, ಅದು ಕೂಡ ಸರಿಯಾಗಿ ವ್ಯಾಪಾರ ವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಮಾತ್ರ ಮಾಡಿಕೊಂಡ್ರೆ ದುಡ್ಡು ಕಾಸು ಅನ್ನೋದು ಒದಗಿ ಬರುತ್ತೆ ಸ್ನೇಹಿತರೆ. ಈ ಗಂಟನ್ನು ಕಟ್ಟಿಬಿಟ್ಟು ನೀವು ಸಾಂಬ್ರಾಣಿಯನ್ನು ತೋರಿಸ್ಬೇಕು, ಧೂಪವನ್ನು ತೋರಿಸ್ಬೇಕು. ತೋರಿಸ್ಬಿಟ್ಟು ಕಬೋರ್ಡಲ್ಲಿ ಇಡಿ. ಕಬೋರ್ಡಲ್ಲಿ ಇಡೋದಕ್ಕೆ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯ ಫೋಟೋ ಹಿಂದೆ ಇಡಿ ದೇವ್ರ ಮನೆಯಲ್ಲಿ. 5 ದಿನ ಆದಮೇಲೆ ನೀವು ಇದನ್ನು ಅದರಲ್ಲಿರುವಂಥ 1 ರೂಪಾಯಿಯನ್ನು ತೆಗೆದು ಬಿಡಬೇಕು. ಇನ್ನು ಮಿಕ್ಕಿದ್ದೆಲ್ಲವೂ ಕೂಡ ಹರಿಯುವ ನೀರಿಗೆ ಹಾಕಬಹುದು. ಇಲ್ಲಾಂದರೆ ನಿಮ್ಮ ಮನೆಯ ಹತ್ರ ಇರುತ್ತಲ್ವ ಪಾಟ್ಗಳು, ಆ ಪಾಟಲ್ಲೂ ಕೂಡ ಇದನ್ನು ಹಾಕಬಹುದು. ಈ ಹೂವು, ಅರಿಶಿನ, ಕುಂಕುಮ ಎಲ್ಲ ಇರುತ್ತಲ್ವ, ಅದನ್ನು ಹಾಕಬಹುದು. ಇನ್ನು ಆ 1 ರೂಪಾಯಿ ಮಾತ್ರ ನೋಡಿ, ನೀವು ಈ ಥರ ಪರಿಹಾರಗಳು ಮಾಡ್ಕೊಂಡಿರ್ತೀರಲ್ವ, ಆ ಹುಷಾರಾಗಿ ಆ ದುಡ್ಡನ್ನು ಇಟ್ಕೊಂಡು ನೀವೇನಾದರೂ ತಗೊಳ್ತೀರ ನೋಡಿ, ಬೆಲೆ ಬಾಳುವಂಥದ್ದನ್ನು ಪೂಜೆಗಾಗಿರಬಹುದು ಅಥವಾ ನಿಮಗೆ ಒಡವೆಗಾಗಿರಬಹುದು, ಮನೆ ಮಠ ತಗೊಳ್ಬೇಕು, ಏನಕ್ಕಾದರೂ ಹೊಸದಾಗಿ ನೀವು ಮಾಡೋದಕ್ಕೆ ಏನೋ ತಗೊಳ್ತೀರ ನೋಡಿ, ಅದಕ್ಕೋಸ್ಕರ ಆ ಕೆಲಸಕ್ಕೋಸ್ಕರ ಇವುಗಳನ್ನು ಸೇರಿಸ್ಕೊಳ್ಳಿ. ಈ ಥರ ಮಾಡಿದಾಗ ಪರಿಹಾರ ಮಾಡಿರ್ತೀವಲ್ವ, ಆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಲಕ್ಷ್ಮೀದೇವಿಯ ಅನುಗ್ರಹ ಅನ್ನೋದು ಆ ಕಾಸಿನ ಮೇಲೆ ಇರೋದ್ರಿಂದ ನಾವು ಮಾಡಿಕೊಂಡ್ರೆ ನಮಗೆ ಹುಡ್ಕೊಂಡು ಆಪರ್ಚುನಿಟಿ ಅನ್ನೋದು ಬರುತ್ತೆ. ಇನ್ನೂ ಜಾಸ್ತಿ ದುಡ್ಡಿಗೆ ನಾವು ತುಂಬ ಒದ್ದಾಡ್ತಾ ಇದ್ದೀವಿ ಅಂತ ಹೇಳಿದ್ರು ಕೂಡ ಆಗ ಒಂದೊಂದು ರೀತಿಯಲ್ಲೇ ನಮಗೆ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ. ತಾನಾಗೆ ಫೋನ್ ಮಾಡಿ ಕೂಡ ದುಡ್ಡು ಕೇಳಿದ್ರಲ್ವ, ತಗೊಳ್ಳಿ ಕೊಡ್ತೀವಿ ಅಂತ ಹೇಳ್ತಾರೆ. ಆ ಥರ ನಮಗೆ ಆಪರ್ಚುನಿಟಿ ಅನ್ನೋದು ಸಖತ್ತಾಗಿ ಬರುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನು ನಾವು ಈ ರೀತಿಯೇ ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಬ್ಬರು ಹೆಂಗಂದರೆ ಹಂಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ ಗೊತ್ತಿಲ್ಲದೆ, ಆಗ ನಾವು ಮಾಡ್ಕೊಂಡಿರೋದಕ್ಕೂ ಕೂಡ ಫಲ ಅನ್ನೋದು ಸಿಗೋದಿಲ್ಲ. ಕೆಲವೊಂದು ಬಾರಿ ನಾವು ಈ ನಿಯಮಗಳನ್ನು ಫಾಲೋ ಮಾಡಬೇಕಾಗುತ್ತೆ. ನೀವು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.